ಅಕ್ಕ ಬ್ಯಾಡ ಅನ್ನತ್ತಾಳ ನೋಡ್ರಿ, ನಾ ಅರ್ಸಕತ್ತಿದ್ದೆ. ಮನೋರ್ ಹೊಲ ತುಂಬ ಆಗೈತಿ ನೋಡ್ರಿ, ಇಲ್ಲೊಂದಿಟ್ಟು ಆಗೈತಿ ನೋಡ್ರಿ. ಇದು ರಾಜಗಿರಿನ, ಇದು ರಾಜಗಿರಿನ, ಇದು ಕಿರ್ಸಾಲಿ. ಇಲ್ಲೇ ಅಲ್ಲೇ ಮಾಡಕ್ ಹೋದ್ರನೆ ಒಂದು ಸೂಡಾಗತ್ರಿ ಇದು ನೋಡ್ರಿ. ಹೊಲ್ದನರಿಗೆ ಇಂಥದಕ್ಕೆ ಕಿಮ್ಮತ್ತೇ ಇರಲ್ರಿ. ಇದ್ರ ಬೆಲೆ ಏನಂತಂತೇಳಿ ಸಿಟ್ಯಾಗಿರೋರಿಗೆ ಗೊತ್ತಿರ್ತೈತಿ. ಹತ್ತು ಹದಿನೈದು ಒಮ್ಮೊಮ್ಮೆ ಇಪ್ಪತ್ತು ರೂಪಾಯಿಗೆ ಸೂಡು ಆತಾವ. ಇದು ತಾಜಾ ನೋಡ್ರಿ ಫ್ರೆಂಡ್ಸ್, ಎಳೀ ಕಂದಮ್ಮ ಬಾಯ ನೀರು ಬರಕತ್ತಾವ ಈ ಪಲ್ಯ ನೆನೆಸ್ಕೊಂಡ್ರೆ ನನಗಂತೂ. ಬಿಸಿ ಬಿಸಿ ರೊಟ್ಟಿ ಕೂಡ ರಾಜಗಿರಿ ಪಲ್ಯ ತಾಳಸಿ ಬೆಳ್ಳುಳ್ಳಿ ಹಾಕಿ ಮಾಡಿಬಿಟ್ರೆ ಮಸ್ತ್ರಿ ಘಮ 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 ಅನ್ನಂಗೆ ಪಲ್ಯ. ನಾಲ್ಕು ಬ್ಯಾಡ ಒಕ್ಕಟ್ ಬಿಡ ಕಡೆ ಅಂತಾಳ, ಒಕ್ಕಟ್ ಬಿಡ್ತೀನಿ ರೀ. ಮೊದ್ಲ ಬಂದಿದ್ರೆ ನಾನು ಸ್ವಲ್ಪ ಕಿತ್ಕೊಂತಿದ್ದೆ. ಈಗೆಲ್ಲ ಈ ಥರ ಅರಿಗ್ಯಾರಂತ ನೋಡ್ರಿ. ಅರಗಿದ್ರೆ ಆಯ್ತದ ಏನು ಎಲ್ಲ ಮಣ್ಣು ಹತ್ತಿ ಇದಾತೈತಿ. ತೊಳೆದೇ ಬೇಕಾಗಿದ್ದಿಲ್ಲ ನೋಡ್ರಿ, ಅಷ್ಟು ಸ್ವಚ್ಛ ಐತಿ. ಈ ಕಡೆ ಕಿತ್ ಕಿತ್ ದನಕ್ಕೆ ಹಾಕ್ತಾರ ನೋಡ್ರಿ. ಸಿ ಹಳ್ಳ್ಯಾಗ ದನಕ್ಕೆ ಹಾಕೋದ್ನ ನಾವು ಸಿಟಿಯನ್ ಮಂದಿ ತಿಂತೀವಿ, ಆರೋಗ್ಯಕ್ಕೂ ಒಳ್ಳೇದು. ಈ ಕಡೆ ತಿಂತಾರ ಇಲ್ಲ ಅನ್ನಲ್ಲ, ಅದ್ರ ಹೊಲ ಇದ್ದರಿಗೆ ಇದು ಅಷ್ಟು ಇದು ಅನ್ಸಲ್ಲ. ಇಲ್ಲಿ ಹೂವಿಂದು ಇದು ಅದ ನೋಡ್ರಿ ಗಿಡಗಳು. ನಾವು ಕಿತ್ಕೊಳಕತ್ತಾನೆ ಸದ್ಯಕ್ಕೆ ಪಿಲ್ಯ ಮೇವನ. ಬಾಪ ಹಂಬಾಕ್ ಬಾ, ಹಂಬಾಕ್ ಹಾಕಕತ್ತಿ ಬಾ, ಇನ್ನ ಜಾಸ್ತಿ ಅಲ್ಲ ಅಂತ್ರಿ. ಈ ಹೊಲ ಅರಿಗಿ ಮತ್ತೆ ಆ ಕಡೆ ಇನ್ನೊಂದು ಹೊಲ ಐತ್ರಿ ಅಕ್ಕರ್ದು, ಆ ಹೊಲಕ್ಕೆ ಹೋಗ್ಯಾರ ನೋಡ್ರಿ, ಹೊಂಟ್ರಿ ಸದ್ಯಕ್ಕ. ನಮ್ಮ ಅಕ್ಕ ನೋಡ್ರಿ ಸದ್ಯಕ್ಕೆ ಬೆಣ್ಣೆ ತೆಗ್ದಾಳ. ಎಷ್ಟು ದಿವಸದಕ್ಕಿದು?
ನಿನಗೆ ಗೊತ್ತಿಲ್ಲ.
ಎರಡು ದಿವಸದ? ಎರಡು ದಿವ್ಸದ ಬೆಣ್ಣಿಗೆ ಎಷ್ಟು ಬರ್ತಂತ ನೋಡಮ್ರಿ. ಬೆಣ್ಣೆ ತೆಗೆದ ಕಳ್ಗೋಲ್ ನೋಡ್ರಿ ಫ್ರೆಂಡ್ಸ್ ಇದು.
ಈಗ ಮಜ್ಜಿಗೆ ಮಾಡೋ ಮಿಷನ್ ತೊಗೊಂಬರ್ತಾರ.
ಹ್ಞೂ ಇದೇ ಬೆಸ್ಟ್, ನ್ಯಾಚುರಲ್ ಆಗಿರ್ತೈತೆ ಅದಿಲ್ಲ. ಲೈಟ್ ಇರಲಿ ಬಿಡಲಿ.
ನಮಗೆ. ಹ್ಞೂ.
ಎಷ್ಟು ಬರ್ತಾ ನೋಡಣ್ರಿ ಬೆಣ್ಣೆ. ಗುಂಡಿಗೆಲ್ಲ ಬೆಣ್ಣೆ ಹತ್ತಿರ್ತೈತಿ ನೋಡ್ರಿ. ಬೆಣ್ಣೆನ ಈ ಥರ ಎಲ್ಲ ಮೊದಲ ಸವರ್ಕೊಂತ ನೋಡ್ರಿ ನಮ್ಮಕ್ಕ. ಪ್ರಾಪರಾಗಿ ಮಾಡೋದು ನಾನು ನೋಡಿರಲಿಲ್ಲ, ಯಾವಾಗ ಹಿಂಗೆ ಕಚ್ಚ ಪಕ್ಕನೇ ನೋಡೀನಿ. ಈ ಸರಿ ಪ್ರಾಪರಾಗಿ ನೋಡತ್ತೀನಿ ನೋಡ್ರಿ. ಅಂದ್ರೆ ನೋಡ್ರಿ ಹೊರ್ಕೊಂಡಿರ್ತೈತಲ್ಲ ಮೊದಲ ಬೆಣ್ಣೆ ಅದು. ಸದ್ಯಕ್ಕೆ ಜಮಾ ಮಾಡಿ ತೆಗಿತಾವ ನೋಡ್ರಿ. ಎರಡು ದಿವ್ಸದ ಬೆಣ್ಣೆ ನೋಡಮ್ಮ ಎಷ್ಟು ಬರ್ತಂತೇಳಿ. ಬೆಳ್ಳಗದ ನೋಡ್ರಿ.
ಬಾಪ್ರೆ, ವಾವ್, ನೋಡ್ರಿ ಬೆಣ್ಣೆ ಒಟ್ಟ ಮುಣಗಲ್ರಿ, ನೀರಿನೊಳಗನೆ ತೇಲ್ತದ ನೋಡ್ರಿ. ನ್ಯಾಚುರಲ್ ತಾಜಾ ತಾಜಾ ಬೆಣ್ಣೆ, ಮಸ್ತ್ ಮಸ್ತ್ ಬೆಣ್ಣೆ ನೋಡ್ರಿ ಫ್ರೆಂಡ್ಸ್. ಅರ್ಧ ಕಿಲೋ ಐತೆನೇಕದು? ಎರಡು ದಿವ್ಸಕ್ಕೆ ಅರ್ಧ ಕಿಲೋ ಬೆಣ್ಣೆ ಅಂತ ನೋಡ್ರಿ ಫ್ರೆಂಡ್ಸ್. ಅರ್ಧ ಕಿಲೋ ಕೆಟ್ಟಕ್ಕ ಮುನ್ನೂರ.
ಮುನ್ನೂರು.
ಹ್ಞೂ ಒಟ್ಟ ಒಂದನಿ ನೀರು ಹಾಕಲ್ರಿ ನಮ್ಮಕ್ಕ ಹಾಲಿಗೆ. ಈ ಬೆಣ್ಣೆನೇ ಮಾಡ್ತಾಳಲ್ಲ, ಬೆಣ್ಣೆ ಮಜ್ಜಿಗೆ ಮಾಡಕ್ಕೆ, ಮಜ್ಜಿಗೆ ಮಾಡಿದ್ರೆ ಮನೆಗೆ ಆಗುತ್ತೆ, ಬೆಣ್ಣೆ ಮಾಡಿದ್ರೂ ಮನೆಗೂ ಆಗುತ್ತೆ, ಮಾರಕ್ಕೂ ಬರ್ತೈತೆ ನೋಡ್ರಿ. ಹಾಲಿಗೆ ನೀರು ಹಾಕಿದ್ರೆ ಇದು ಬೆಣ್ಣೆ ಪ್ರಮಾಣ ಕಡಿಮೆ ಬರ್ತೈತೆ ರೀ, ಜಿಡ್ಡಿನ ಅಂಶ ಕಡಿಮೆ ಆಗ್ತದಲ್ಲ. ಮಸ್ತ್ ಬೆಣ್ಣೆ ನೋಡ್ರಿ, ತಾಜಾ ತಾಜಾ ಮಜ್ಜಿಗೆ. ಪಿಲ್ಯ ಮನೆಯಿಂದನೇ ಆಟ ಆಡಕತ್ತಾನ್ರಿ. ಬಾರಪ್ಪ ಬಾರಪ್ಪ ಅಂತ ಒದ್ರಕತ್ತೀವಿ, ಹಾವು ಇಲ್ಲ ಹಂಗೆ ಆಡ್ಕೋತ ಮಜಾ ಬರತೈತಿ ನೋಡ್ರಿ ಅವ್ನಿಗೆ. ಒಬ್ಬನೇ ಆಗ್ಯಾನ, ಅವ್ರ ಉಸ್ರು ಆ ಕಡೆ ಹೋಗ್ಯಾರ ಅವ್ರ ಅಕ್ಕ ತಂಗಿಯರು. ಒಬ್ಬ ಛೋಟಾ ಭೀಮ ಈ ಕಡೆ ಒಬ್ಬನೇ ಆಗ್ಯಾನ ಅಂತೇಳಿ ತನ್ನ ಪಾಡಿ ತಾ ಆ ಕಡೆ ಆಡಕತ್ತಾನ್ರಿ. ಇಲ್ಲಿ ಕಾಣಿಸಲ್ಲಾಗ್ಯಾನವ. ನಮ್ಮ ಅಕ್ಕಂದು ಬೆಣ್ಣೆ ತೆಗೆದ ಆತು ನೋಡ್ರಿ ಫ್ರೆಂಡ್ಸ್, ಪರ್ಫೆಕ್ಟ್ ಬೆಣ್ಣೆ, ಗಟ್ಟಿ ಮಜ್ಜಿಗೆ ನೋಡ್ರಿ. ಎರಡು ದಿನದ ಅರ್ಧ ಕಿಲೋ ತಾಜಾ ತಾಜಾ ನ್ಯಾಚುರಲ್ ಆಗಿ ಕಟ್ಟದು ಮನ್ಯಾಗ ಮಾಡಿದ ಬೆಣ್ಣೆ. ನೀರಾಗಿಟ್ಟು ಫ್ರಿಜ್ನಾಗ ಇಟ್ಬಿಡ್ತೇನ?
ಕಡೆಗೆ ಇಡ್ತೀವಿ ಆದ್ರ
ಹ್ಞೂ ಮಸ್ತ್ ಐತೆ ನೋಡ್ರಿ ಫ್ರೆಂಡ್ಸ್ ಬೆಣ್ಣೆ.
ಒಂದಿನ ಕಳಿಬೇಕು.
ಹ್ಞೂ ಇನ್ನೊಂದು ಸ್ವಲ್ಪ ಇದು ಬಿಡುತ್ತಲ್ಲ ಹುಳಿ. ಬೆಣ್ಣೆ ತೆಗೆದಾಯ್ತು ನೋಡ್ರಿ. ಇಷ್ಟು ಮಜ್ಜಿಗೆ ಬಂದು ನೋಡ್ರಿ. ಇದೆಲ್ಲ ಒಂದು ಜೀವ ಆಯ್ತು ನೋಡ್ರಿ ಸದ್ಯಕ್ಕೆ. ಬೆಳ್ಳಿ ಗುಂಡು, ಬೆಳ್ಳಿ ಚೆಂಡು ನೋಡ್ರಿ, ನೀರಿನೊಳಗನೆ ತೇಲ್ತದ ನೋಡ್ರಿ ಅದು. ಮತ್ತು ಬೇರೆ ನೀರು ಹಾಕದನ?
ಬೆಣ್ಣೆ ನೋಡಿ ಯಾರಿಗೆಲ್ಲ ತಿನ್ಬೇಕು ಅನ್ಸಿತ್ತು ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಸಣ್ಣವ್ರಿದ್ದಾಗ ಹಾಲಿನ ಮ್ಯಾಗಿದ್ದು ಒಂದು ಈಟ್ ಕೆನಿ ಬಂತಂದ್ರೆ ಖಬ್ರ್ಯಾಡ್ ತಿಂತಿದ್ವಿ. ಈಕೆ ಅಂತೂ ಭಾಳ ತ <laughs> ಹೈನ ಮಾಡಿದ್ರೆ ಈಗೇನು ಬಿಟ್ಟಿಲ್ಲ ನೋಡ್ರಿ ನಮ್ಮ ಅಕ್ಕ, ಈಗೂನು ತಿಂತಾಳ ಹತ್ತ.
ಐದು ತಿಂತೀವಿ.
ಆಯ್ತು ನೋಡ್ರಿ, ಈ ವಿಡಿಯೋ ಇಷ್ಟ ಆಗಿದ್ರ ಒಂದು ಲೈಕ್ ಶೇರ್ ಕಮೆಂಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಇದು ಹಿಂದಿನ ಸೈಡ್ ರೀ, ಇದು ಇಲ್ಲೇ ಆಡಾಕತ್ತಿದ್ದ ನನ್ನ ಮಗ, ನಾ ಇಲ್ಲೇ ಒದ್ರಾಕತ್ತೀನಿ, ತಾಯಿ ಕಡೆ ಬಂದು ನೋಡ್ರಿ. ಎಲ್ಲಿ ಬೇಕಲ್ಲಿ ಉದ್ಬ ಹಾಕತ್ತಿಲ್ಲ ರಾಜ. ಮಜ್ಜಿಗೆ ಕುಡ್ತೇನೆ ತಾಜಾ ತಾಜಾ ಮಜ್ಜಿಗೆ ಕೊಳ್ಳ್ಯಾ?
हा हं? हा हं, ಸಕ್ಕರೆ घालून दे.
ಸಕ್ಕರೆ ಹಾಲೊಂದು ಮಜ್ಜಿಗೆ ಒಳಗೆ ಸದ್ಯಕ್ಕೆ ಸಕ್ಕರೆ ಹಾಕೊಂಡು ಅವ್ವ ಮಗ ಕುಡಿತೀವಿ ನೋಡ್ರಿ ತಾಜಾ ತಾಜಾ. ಅಕ್ಕ ಹಂಗೆ ಸಪ್ಕೊಂಡು ಕುಡಿಯಕತ್ತಾಳ್ರಿ ಫ್ರೆಂಡ್ಸ, ನಾವು ಸಕ್ಕರೆ ಹಾಕೊಂಡು ಕುಡಿಯಕತ್ತೀವಿ. ಪಿಲ್ಯಾಗೂ ಸಕ್ಕರೆ ಹಾಕೊಂಡು ಕುಡಿಯೋಕೆ ಇಷ್ಟ ಆಗುತ್ತಾ, ನನಗೂ ಸಕ್ಕರೆ ಹಾಕೊಂಡು ಕುಡಿಯೋಕೆ ಇಷ್ಟ ಆಗುತ್ತಾ. ಇವು ಮಳೆಗೆ ಸ್ವಲ್ಪ ನೊಣ ಒಂದು ಭಾಳ ಈಗ ನೋಡ್ರಿ, ಎಲ್ಲ ಕಡೆ ಎಷ್ಟು ಸ್ವಚ್ಛ ಎಷ್ಟು ನೀಟ್ ಇಟ್ರು ಸ್ವಲ್ಪ ನೊಣ ಆಗವ, ಏನು ಅನ್ಕೋಬೇಡ್ರಿ. ಈಗ ಮಸ್ತ್ ಈಗ ಸಕ್ಕರೆ ಮಿಕ್ಸ್ ಮಾಡಿ ಮಜ್ಜಿಗೆ ಕುಡ್ದು ಸಿಗ್ತೀವಿ. ಹ್ಞೂ
मी असं तिथं पुढे जर जेवण करतो तर इथं तरी
ಅಕ್ಕ ಹಾಲು ಹಿಂಡ್ಕೊಳತ್ತ ನೋಡ್ರಿ ಇದನ್ನು. ಇದು ಸ್ವಲ್ಪ ಏನಂತೀರಿ ಆಗವೈತಿ ಎಮ್ಮೆ, ಅದಕ್ಕಂತ ಇದನ್ನ ಒಳಗೆ ಕಟ್ಟಿರ್ತಾರೆ ನೋಡ್ರಿ ಫ್ರೆಂಡ್ಸ.
काय करत नाही बांध्यावर.
ನಮ್ಮ ಅಕ್ಕ ಅಷ್ಟೇ ಹಿಂಡಿದ್ರೆ ಹಾಲು ಹಿಂಡ್ತೈತತ್ ನೋಡ್ರಿ ಫ್ರೆಂಡ್ಸ್. ನಡ್ಬರಕ್ಕೆ ಹುಡುಗರು ಹಿಂಡಿದ್ರೆ ಹಿಂಡ್ತಿತ್ತು, ಈಗ ಯಾಕೆ ನೋಡ್ತೈತೆ ನೋಡಿ ಒಳ್ಳೆ ಮೂಸಿ ಮೂಸಿ <laughs> ಈಕಿನ ಹೌದಾ ಅಲ್ಲ ಅಂತೇಳಿ.
ಹ್ಞೂ ನೋಡುತ್ತ ಹಂಗೆ.
ಹ್ಞೂ ದನ ಕರ ಭಾರಿ ಹುಷಾರು ನೋಡ್ರಿ. ರೂಢಿ ಯಾರ್ದಿರ್ತ ಅವ್ರಿಗೇನೆ ಹಾಲು ಹಿಂಡ್ತೈತಿ. ನೀ ಸರಿ ಅಂದಂಗೆ ಬರಬೇಡ ಅಂತ ಅದಕ್ಕೆ ಮುಂದೆ ಓದಿತೈತಿ ಸರಿ ಅದು.
नाही ग, ते झोपलाय बघ मम्मी तिथं छोट
ಹ್ಞೂ ನೀ ಸುಮ್ಮ ಮಜ್ಜಿಗೆ ಕುಡಿ ನೀನು. ತಾಜಾ ತಾಜಾ ಮಸ್ತ್ ಸಕ್ಕರೆ ಹಾಕಿ ಮಜ್ಜಿಗೆ ಕೊಟ್ಟೀನಿ ರೀ. ಎಷ್ಟು ಎಂಜಾಯ್ ಮಾಡ್ಕೊಂಡು ಕುಡಿಯತ್ತ ನೋಡ್ರಿ ನನ್ನ ಮಗ. ಸೊತ್ರಿ ಇಲ್ಲಕ್ಕದ ಈಗ ನೀ ಹಿಂಡಕತ್ತಿದ್ದು.
ಹ್ಞೂ
ಹ್ಞೂ ನೋಡಿ ಹೆಂಗೆ ಮಾಡುತ್ತೆ.
घासच पडला बघ ते.
ಸುಮಾರೆಲ್ಲೋ ಮಾತಾಡ್ಬೇಡ, ಸುಮಾರು ಓದಿತೈತದು.
हो. हम्म. तुला भीती वाटतंय का?
ಮನೆಯಿಂದ ಕರ ಇಲ್ಲಿ ಹಾಕಿದು.
ಹ್ಞೂ ಮನೆಯಿಂದ
ಹ್ಞೂ ಇದ್ರ ತಾಯಿ
ಅಲ್ಲಿ ಹೊರಗೈತಿ.
ಈ ಎಮ್ಮಿ ತಾಯಿ ಈ ಎಮ್ಮಿ ನೋಡ್ರಿ. ಇದ ಇನ್ನ ಎಷ್ಟು ಚಂದ ಕಾಣಕತ್ತೈತಿ, ಅದು ವಯಸ್ಸದ್ರಂಗೆ ಕಾಣತೈತಿ ಒಳಗಿಂದು.
ಯಾರ್ದ
ಹೊಟ್ಟಿ ಪಟ್ಟಿ ನೋಡಿ ಹೆಂಗಾಗೈತಿ ಇಂದ.
ಅದು ಕಟ್ಟೈತಿ, ಮೂರು ತಿಂಗಳು ಆತು ಹೊಟ್ಟೆ ಬಿಟ್ಟದ.
ಹಾಂ ಮೂರು ವರ್ಷದ ಐತೆನೇಕ
ಹ್ಞೂ.
ಶ್ರೀ ವಯಸ್ಸಿಂದದು.
ನಾ ನಾಗರಮಾಸಿಗೆ ನಾಲ್ಕು ವರ್ಷದ್ದಾಗುತ್ತೆ.
ಅದೇ ಅದೇ ಇಲ್ಲ ಶ್ರೀಕಿನ್ನ ದೊಡ್ಡದನ್ನದು.
ಏ ಶ್ರೀ ತರಲ್ಬಿ
ಹ್ಞೂ ಶ್ರೀ ಆಡ್ದಾಗಿತ್ತಲ್ಲ ಅದು ಎಮ್ಮೆ ಮಾರಿದ್ರೇನ ಚೋಟಿವರೆಗೆ?
ಚೋಟಿ ವಾರಗಿದ್ದು ಚೋಟಿಕಿನ್ನ ಒಂದು ಐದು ತಿಂಗಳು ಸಣ್ಣದು.
ನೋಡ್ರಿ ಚೋಟಿನ ಇಲ್ಲೇ ಅದ ಭೂಮಿ ಒಳಗೆ. ಇದು ತಿರ್ಯಾಕ ಕಡಿತು ಒಂದು. ಚೋಟ್ ಇದ್ರ ಮಜಾ ಬರ್ತೈತ್ರಿ. ಚೋಟಿ ಅವ್ರ ಊರಿಗೆ ಹೋಗ್ಯಾಳ, ನಾಗೂರಿಗೆ ಹೋಗ್ಯಾಳ, ಮನ್ ರತ್ನನ್ ಕೂಡನೇ ಹೋಗ್ಯಾಳ ನೋಡ್ರಿ ಬ್ಲಾಕ್ದೊಳಗೆ. ಆಕಿ ಇದ್ರ ಹಾಂ
ಇದು ನಾಗರಮಾಸೆ ಗೊತ್ತೈತೆ. ನಾಗರಮಾಸೆ ಯಾವ ತಿಂಗಳದಾಗುತ್ತೆ? ಈ ಸದ್ ಬರೋದು ಬಾದ್ಮಿ, ಮೊನ್ನೆ ಹೋಗಿದ್ದು ಬಾದ್ಮಿ, ಈಗ ಬರೋದು ಮಣ್ಣೆತ್ತು, ಮಣ್ಣೆತ್ತಾಗ ನಾಗರಮಾಸಿ.
ಹಾಂ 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 ಹ್ಞೂ
ಈ ಇದು ಐದನೇ ತಿಂಗಳು ಇಲ್ಲ ಈಗ?
ಹ್ಞೂ ಆಕಿ ಆಗಸ್ಟ್ ಕೊಟ್ಟಾಳ.
ಇಲ್ಲ, ಇವತ್ತು ಆರು ಆರನೇ ತಿಂಗಳು ಇವತ್ತು.
काय करते
ಇವತ್ತು ಆರನೇ ತಿಂಗಳದು ಜೂನ್.
ಮಣ್ಣೆತ್ತು ಆರನೇ ತಿಂಗಳದಾಗುತ್ತೆ, ನಾಗರಮಾಸಿ ಏಳನೇ ತಿಂಗಳದಾಗುತ್ತೆ.
मा? हे कोण आहे गो? मा
ಹ್ಞೂ ಹ್ಞೂ
ಆಕಿ ಜನವರಿ ಆಗುತ್ತೆ.
हॅलो मा कोण
ಚೋಟ್ ಜನವರಿ ಬಿಟ್ಟಾನ ಅಂದ್ರೆ ಭಾಳ ದಿನ ಐತಿ.
ಹ್ಞೂ, ಜನವರಿ ಇಪ್ಪತ್ತಾರು.
बघ बसल्यावर काय करत नाही,
ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಅದೇ ಐದು ತಿಂಗಳು ಅಂತ ಹೇಳಿದ್ ನಾನು.
हे काय करत नाही, हे काय करत नाही.
ಹ್ಞೂ ಹ್ಞೂ
ಏಯ್
ए
ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಕಿತ್ರ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ.
ಯಾರು ಬಂದಿಲ್ಲ.
ನೋಡ್ತಿಲ್ಲ ಅದಕ್ಕೆ ದೂರ ನಿಂತೀನವ ನಾನು. ಈ <laughs> ಅವ್ರು ಬಂದ್ರು ನೋಡ ಅಂತೇಳಿ.
ಮಾಮ ಬಂದ್ರೆ ಕಾಲು ಹತ್ತತ್ತ. ಹ್ಞೂ,
ಯೋ ಇವು ಮನುಷ್ಯರ್ಕಿನ್ನ ಬಲ ಅದಾವ್ರಿ ಫ್ರೆಂಡ್ಸ್ ಹಚ್ಕೊಂಡ್ರ.
ನಿನ್ನೆ ಅದು ಕರ ಇಲ್ಲ ನಿಂದಿರ್ತಾ ಇಲ್ಲ ಅಂತ ಮುಂದೆ ನಿಂದಿರ್ಬೇಕಂತ ಬಂದ.
ಹಾಂ ಹ್ಞೂ
ಮಾ ಸುಮ್ಮನೆ ಹಿಂಡ ಹತ್ತಿತ್ತು. ಅವ ಬರೋಣ ಕಾಲು ಎತ್ತರಕತ್ತೆ, ನೀವು ಹೋಗಿ ಹೊರಗಂದೆ.
<laughs> ಮಾಮ ಹೊರಗೆ ಬರೋಣ ಹಿಂಡಕತ್ತಾನ.
ಹ್ಞೂ, ಸುಮ್ಮನೆ.
ಹ್ಞೂ ನೋಡು ಚೊಚ್ಚಲಲ್ರಿ, ರೂಢ ಇರಂಗಿಲ್ಲ ಮನುಷ್ಯರು. ಹೆಂಗೆ ನಾವು ಫಸ್ಟ್ ಡಿಲಿವರಿ ಆಗೋಣ ಏನೂ ಗೊತ್ತಿರಲ್ಲ, ಹೆಂಗೆ ಇದಾಗುತ್ತಾ ಅವಕ್ಕೂ ಹಂಗೆ ನೋಡ್ರಿ. ಮನುಷ್ಯರು ಇರಲಿ ಪ್ರಾಣಿಗಳು ಇರಲಿ, ನಾ ಹಚ್ಕೊಂಡ್ರಿ ಇವೇ ಭಾಳ ಬೆಸ್ಟ್ ರೀ.
ಆಡು ಬಂದು ನೋಡು.
ಇದ್ರ ಮ್ಯಾಗಂತೂ ನಮ್ಮ ಚೋಟ್ ಉಳ್ಯಾಡ್ತಿದ್ಲಂತ್ರಿ ನಮ್ಮ ಅಕ್ಕ ನಮ್ಮ ಅಕ್ಕ ಅಂತೇಳಿ. ನೋಡ್ರಿ ಸದ್ಯಕ್ಕೆ ಡ್ಯೂಟಿಗೆ ಹೊಂಟ್ರಿ.
ಇದು नाही बघ.
ಕರ ಮರಿ ಕುರಿ ತಗೊಂಡು ಕೇಸಿ.
हम बसू काय बरं मी बसू का?
ಹಾಂ ಹ್ಞೂ ಎತ್ತಿನ ಗಾಡಿಗಳು ನೋಡ್ರಿ ಮನೆ ಮುಂದೆ ಹೋಗ್ತಾವೆ, ಮನೆ ಮುಂದೆ ಬರ್ತಾವು. ಬೆಳಗ್ಗೆ ಮತ್ತು ಸಾಯಂಕಾಲ ಟೈಮ್ದೊಳಗೆ ಒಂಥರ ಫುಲ್ ಎಲ್ಲ ಕೆಲಸ ಮಾಡ್ಕೊಂಡು ಕೂತ್ರ ಯಾರಾದರೂ ಹೋಗೋರು ಬರೋರು ಕಡ್ಡಾಪಟ್ಟಿ ಬಂದಿರ್ತಾರೆ ರೀ. ಹಾಗಾಗಿ ಹುಲು ಇರ್ತೈತಿ ರೀ ಫ್ರೆಂಡ್ಸ. ಹುಲು ಅಂದ್ರೆ ಈ ಹೊಲ್ದಾಗ ಐತಂತ ಅನಿಸ್ತೈತಿ, ಬಟ್ ಊರ ಮುಂದಿನ ಹೊಲ ಅಂತಾರಲ್ಲ ಆ ಥರದ್ದು ಹೊಲ ಇದು. ಆ ಕಡೆನೂ ಮನೆ ಈ ಕಡೆನೂ ಮನೆ. ಹ್ಞೂ ಅವ ನೋಡ್ರಿ ಅಲ್ಲಿ ಎಮ್ಮೆ ಮ್ಯಾಗ ಕುಂಡ್ರಕ್ ಹೊಂಟಾನ. ಅವು ಸಂಬತ್ತದವ್ರಿ, ಮನುಷ್ಯರ ರೂಢ ಐತಲ್ಲ, ಹಂಗಾಗಿ ಏನು ಮಾಡಂಗಿಲ್ಲ. ಒಂದೊಂದು ಮನುಷ್ಯರ ರೂಢ ಇರ್ಲಿಕ್ಕಪ್ಪ ಅಂದ್ರೆ ಏರಿಯಾಕ್ ಬರ್ತಾವ.
ಗಾಳಂತೂ ಸಿಕ್ಕಾಪಟ್ಟೆ ಐತ್ರಿ, ಚೆನ್ನಾಗೈತಿ. ಇಲ್ಲಿ ನೋಡ್ರಿ ಏನು ಮಾಡತ್ತೀನಂದ್ರ ಇದೊಂದು ಆಡ್ರಿ, ಬೇರೆದವ್ರ ಆಡಿನ ಕೂಡ ಮಿಕ್ಸ್ ಆಗಿ ಹೊಂಟೈತಂತ ಸ್ವಲ್ಪ ಹಿಡ್ಕೋರಿ ಅಂತಂದ್ರೆ ಹಂಗಾಗಿ ಹಿಡ್ಕೊಂಡು ನಿಂತೀನಿ ನೋಡ್ರಿ. ಬಿಡಲ್ಲ ಪಿಲ್ಯ. ಮತ್ತು ನೀ ಒಬ್ಬ ಬಂದು ನೋಡ್ರಿ ಇಲ್ಲಿ. ಮೊನ್ನೆ ಸರಿ ನೀರಿದ್ದು ನೋಡ್ರಿ, ಈ ಸರಿ ನೀರಿಲ್ಲ.
ಹೋಯ್
ಹಚ್ಚ ಹಸಿರು ವಾತಾವರಣ. ಅವ್ರ ಹತ್ತ ಮುಂದಕ್ಕೆ ಹೋದ್ಮೇಲೆ ಬಿಡು ಅಂತ ಹೇಳ್ಯಾರ, ಇಲ್ಲಿ ಮತ್ತೆ ಬೆನ್ನ ಹತ್ತೈತೆ ಅಂತೇಳಿ. ನಡಿ ನಡಿ ಬಾಪ. ಅಲ್ಲಿ ನೆಟ್ವರ್ಕ್ ವಿಡಿಯೋ ಚಾಲು ಐತಿಲ್ಲ ಅಲ್ಲಿ ಮೊಬೈಲ್ ತಾ
ಏ ಎಶಿ ಐತಿ ಇಲ್ಲಿ. ತಡಿನ ಚಪ್ಪಲ್ ಹಾಕೊಂಡ್ ಬರ್ತೀನಿ, ಚಪ್ಪಲ್ ಹಾಕೊಂಡ್ ಬರ್ತೀನಿ.
ಕಾಯ್ತರ ಬೋಲ.
ಹ್ಞೂ ಆಕಳ ನೋಡ್ರಿ ಇಲ್ಲಿ ಏನು ಮಾಡಲ್ಲ ನೋಡ್ರಿ, ಏನು ಮಾಡಲ್ಲ. ಇದು ಒಳಗಿನ ಆಕಳ ಹೊರಗೆ ಹೋದ್ರ ಮತ್ತೆ ಹಿಡಕ್ ಬರ್ತೈತಿ, ಅದಕ್ಕೆ ನಾ ಹೋಗಲ್ರಿ ಒಳಗೆ. ಥಾಮೆ ನೋಡಿ ಅಮ್ಮಿ ಪುಷ್ಪ. ಹ್ಮ್
ಅಷ್ಟೇ ಚಾಲೂನೇ ಇಟ್ಟೇನು ವಿಡಿಯೋ.
ಹ್ಮ್ ಬರ್ರಿ ಹೋಗಂಬ್ರಿ.
ನಡಿ ಈಗ ಈಕೆ ಆ ಎಮ್ಮೆ ಹಿಂಡ್ಕೊತಾವ ನೋಡ್ರಿ. ಹಾ ಇದು ಹೊರ್ಗಡೆಲ್ದು ಮತ್ತೊಳ್ಳಿ ಗಬ್ಬ ಐತ್ರಿ ಇದು. ಇದು ಮುಂಜಾನೆ ಅಷ್ಟೇ ಹಿಂಡ್ತೈತ್ರಿ, ರಾತ್ರಿ ಹಿಂಡಂಗಿಲ್ಲ ಈಗ, ಒನ್ ಟೈಮ್ ಅಷ್ಟೇ. ಹ್ಮ್ ಇನ್ನ ಕುಡಿತೈತಿ ಇದು.
पहिला थोडं छोटं होतं नाही.
ಏಯ್ ಚಿನ್ನು, ಚೀರಾಡ್ಬೇಡ.
तो का आंबा? हा.
ಅಂಬ ಅಂಬ
ಆ ಎಮ್ಮೆ ಹಿಂಡ್ಕೊಳೋದು ಆಯ್ತು ನೋಡ್ರಿ. ಮತ್ತು ಈಗ ಈ ಎಮ್ಮೆ ಹಿಂಡ್ಕೊಳಕತ್ತಾಳ ನಮ್ಮಕ್ಕ. ಒನ್ ಬೈ ಒನ್ ಕೆಲಸ ಎಷ್ಟು ಇರ್ತಾವೆ ನೋಡ್ರಿ ಮುಂಜಾನೆ ಊರಾಗ. ಹೇಳಕ್ಕೆ ಹಳ್ಳಿ ಊರು ಚಂದ ಅಂತ ಅನಿಸ್ತೀವಿ, ಆದ್ರೆ ಅಲ್ಲಿದು ವಾತಾವರಣ, ಅಲ್ಲಿದ್ದು ಲೈಫ್ ಸ್ಟೈಲ, ಅಲ್ಲಿರೋರಿಗೆ ಎಲ್ಲ ಹೆಂಗಿರುತ್ತೆ ಕೆಲಸ ದಗದ ಭವಿಷ್ಯ ಅಂತ ಅವ್ರಿಗೆ ಗೊತ್ತಿರ್ತೈತೆ ನೋಡ್ರಿ ಫ್ರೆಂಡ್ಸ್. ನಾವು ನಾಲ್ಕು ದಿನ ಬಂದು ಹೋಗ್ತೀವಿ, ಸಿಟಿಯಾಗ ಇದ್ದಿದ್ದು ಬೇಸರ ಇರ್ತೈತಪ್ಪ, ನಮ್ಮ ಊರು ಬೇಷ್ ಚೆನ್ನಾಗಂತ ಅನಿಸ್ತೈತೆ. ಆದ್ರೆ ಈಗ ಒಕ್ಕಲಿಗರಂತ ಏನು ಅಂತಾರೆ, ನಮ್ಮ ಅಕ್ಕರು ಕೂಡ ಈಗ ಹೊಲ ಮನೆ ದನ ಕರ ಇರೋರು, ಮನೆ ಕೆಲಸ ಅವ್ರಿಗೆ ಕಿಮ್ಮತ್ತೇನೆ ಅನ್ಸಂಗಿಲ್ಲ ರೀ. ನಾವು ಸಿಟಿಯಾಗ ಇರ್ತೀವಿ ಅಂದ್ರೆ ಅಡುಗೆ ಮಾಡೋದು, ಪರ್ಸಿ ಒರ್ಸೋದು, ಮಕ್ಕಳು ನೋಡ್ಕೊಳೋದು ಇದೇ ದೊಡ್ಡ ಕೆಲಸ ಅನ್ನಂಗೆ ನಮಗಂತ ಅನಿಸ್ಬಿಡ್ತೈತಿ. ಈಗ ಹೊಲ ಮನೆ ಕೆಲಸ ಮಾಡೋರಿಗೆ, ಹೊಲ್ದಂದು ಕೆಲಸ ಮಾಡೋರಿಗೆ, ಹೈನದ ಕೆಲಸ ಮಾಡೋರಿಗೆ ಇವು ಅಡುಗೆ ಮಾಡೋದು, ಬಾಂಡೆ ತಿಕ್ಕೋದು, ಒಗ್ಗರಣೆ ಹೋಗೋದು ಅವ್ರಿಗೆ ಕಿಮ್ಮತ್ತೇ ಅನ್ಸಂಗಿಲ್ಲ ರೀ ಫ್ರೆಂಡ್ಸ.
ಮಮ್ಮಿ.
ನಿಜ ಹೇಳ್ಬೇಕಂದ್ರೆ ಬಡ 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 ಮಾಡಿಬಿಡ್ತಾರೆ ಅವರು. ಈಗ ನೋಡಿ ಆ ಎಮ್ಮಿದು ಐತಿ, ಈಗ ಎಮ್ಮಿದು ಮಜ್ಜಿಗೆ ಕಟ್ಟದ್ಲು, ಎಲ್ಲ ಒತ್ತಾಟ್ಲಿಂದ ಒಳಗಿಂದ ಎಲ್ಲ ಕಸ ಹೊಡ್ಕೊಂಬಂದ್ಲು ಅಕ್ಕ. ಹುಡುಗರು ಇದ್ರೆ ಮಾಡ್ತಾವ್ರಿ, ಅಕ್ಕಿ ಟೆನ್ಷನ್ ಇರಲ್ಲ. ಹುಡುಗರು ಇರ್ಲಿಕ್ಕಂದ್ರೆ ಎಲ್ಲ ಒಟ್ಟು ಮೈ ಮ್ಯಾಗೆ ಬೀಳುತ್ತೆ ನೋಡ್ರಿ ಫ್ರೆಂಡ್ಸ್. ದೇವನಂತ ಮನೆ ಆಗುತ್ತಾ ಇದನ್ನು ಒಟ್ಟು ಕ್ಲೀನ್ ಮಾಡ್ಕೊಳೋದು, ಮನೆ ಮೇಂಟೈನ್ ಮಾಡೋದಂದ್ರೆ ಸಾಮಾನ್ಯ ಕೆಲಸ ಅಲ್ಲ ಅಂತ ನೋಡ್ರಿ. ಅಂದರೂ ಮಾಡ್ತಾ. ಮದುವೆಗಿನ ಮುಂಚೆಗೆ ಆಕಿ ಹದಿಮೂರು ವರ್ಷ ಮದುವೆ ಆಗೈತ್ರಿ. ಹದಿನೈದು ವರ್ಷಗೆ ಸೃಷ್ಟಿ ಆಲ್ರೆಡಿ ಹುಟ್ಟಿದ್ಲು. ಹಂಗಾಗಿ ಲಘು ಲಘು ಎಲ್ಲ ಹಾಕೊಂಡು ಪಾಪು ಗೀಪು ಎಲ್ಲ ಆಗ್ಬಿಟ್ಟು ಈಗ ನೋಡೋಕೆ ಹೋದ್ರೆ ಒಂದು ಐವತ್ತು ವರ್ಷದವ್ರ ಕಣ್ಣಂಗೆ ಕಾಣಿಸ್ತಾಳ. ಈಗ ಮೂವತ್ತೈದೇನು ಮೂವತ್ತ್ನಾಲ್ಕು ಯಾಕೆ ನಿಂಗೆ ವಯಸ್ಸು? ಮೂವತ್ತ್ನಾಲ್ಕು ರನ್ನಿಂಗ್ ರೀ ನಮ್ಮ ಅಕ್ಕಗೆ ಸದ್ಯಕ್ಕೆ. ನಾನು ಮೂವತ್ತೊಂದು. ನೋಡಕ್ಕೆ ಕೂತ್ರ ಒಂದು ಐವತ್ತು ವರ್ಷ ಕಣ್ಣಂಗೆ ಕಾಣ್ತೀವಿ ನಾವು. ವಯಸ್ಸು ಕಡಿಮೆ, ನೋಡಕ್ಕೆ ದೊಡ್ಡವ್ರ ಕಣ್ಣಂಗೆ ಕಾಣ್ತೀವಿ ನೋಡ್ರಿ. ದಗದನ ಹಂಗೆ ಮಾಡ್ತಾವ ಅಜ್ಜಿ ಹೊಲು. ಅಲ್ಲಿದ್ದಾಗ ರೊಟ್ಟಿ ಪಟ್ಟಿ ಏನು ಅಡ್ಗೆ ಪಡ್ಗೆ ಏನು ಮಾಡಕ್ಕೆ ಬರ್ತಿದ್ದಿಲ್ಲ ರೀ ಅಕ್ಕಗೆ. ಎಲ್ಲ ಇಲ್ಲಿ ಮದುವೆ ಆಗಿ ಇಲ್ಲಿ ಬಂದ ಮ್ಯಾಗನೇ ಮಾಮ ಕಲ್ಸ್ಯಾನ ಅಂತ ಹೇಳ್ಬೋದು ನೋಡ್ರಿ. ಹಿಂಗೆ ಇದ್ರ ಇರ್ಲಕ್ಕಪ್ಪ ವಾತಾವರಣ, ಆದ್ರೆ ಮಳೆ ಬರಬಾರ್ದು. ಅದು ಲೆಕ್ಕ ಮಳೆ ಬ ಎಲ್ಲಿ ಗೂಡೈತೆ ನೋಡೋದು. ಅಲ್ಲಿ ಯಾವ್ದೋ ಒಂದು ತಗಡಿನ ಮನೆ ಐತ್ಲ, ಅಲ್ಲಿ ಹೋಗ್ಯಾನ ಪಿಲ್ಲೆ ದೂರ. ಹ್ಞೂ ಓಡ್ಕೋತ ಹೋಗ್ಯಾನ ನೋಡು. ನಮ್ಮ ಪಿಲ್ಲೆ ಕಾಣಕತ್ತ ನಾನು ಹೇಳ್ರಿ. ಎಮ್ಮಿ ನೀರ ಬಿಟ್ಟಂಗೆ ಆಗೈತಿ. ಅದ್ರಾಗ ಎಲ್ಲ ಫುಲ್ ಇದೇ ಐತಲ್ಲ ಓಪನ್, ಹಂಗಾಗಿ ಅವನಿಗೆ ಮೈದಾನ ಆದಂಗೆ ಆಗ್ಬಿಟ್ಟೈತದ ಈಗ. ಆ ಗುಂಡಿಗೆ ತರ್ಲೆ. ಇವು ಈ ಎಮ್ಮೆ ಹಾಲು ರೀ, ಇವು ಈ ಎಮ್ಮೆ ಹಾಲು ಇಡ್ಲೇನಲ್ಲಿ.
ಹ್ಞೂ ಇಲ್ಲ ಇಲ್ಲೇ ಅದೀನಿ.
ಆತ್ ನೋಡಲ್ಲಿ ಬನ್ನಿಗಟ್ಟಿ ಬರ್ತಾನ ನೋಡ್ಬಾ.
ನನ್ಗೆ ಇಲ್ಲಿ ಮನೆ ಮುಂದೆ ನೆಟ್ ಬರ್ಲಾಗೈತಿ. ಹಾಕೊಂಡ ನಾಲು
ಇಲ್ಲ ಇಲ್ಲ ಬಂದಿ ಇಲ್ಲ
ಅಜ್ಜಿಗೆ
ಹಾಕ್ಲಿ ನಮ್ಮ ಅಜ್ಜಿನ ಅದ ಅದ್ರಾಗ.
ಕುಡಿ ಚಾನ್ಸ ಚಾನ್ಸ್. ಈಗ ಹಸಿ ಹಾಲು ಕುಡಿತಾನಂತ ಅಲ್ಲಿ ವಾಟಿ ತಂದಿಟ್ಟಾನ. ಅದು ಕುಡ್ದು ಹಾಕ್ಸೋ ಅಪ್ಪಿ, ಮಮ್ಮಿ ಹಾಕ್ತಾರ ಹೋಗ. ಎಮ್ಮಿ ಹಸಿ ಹಾಲ್ರಿ ತಾಕತ್ತಂತ ನೋಡ್ರಿ. ಬ್ಯಾಡ ಅಂತ ನಾ ಅಂದೆ, ಕುಡ್ದು ಕುಡ್ದು ಕುಡಿಲ್ ಬಿಡು ತಾಕತ್ ಬರ್ತಂತಾಳ ಮಕ್ಕ. ಕುಡಿಲವ ಈಗ ಬಂಡ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇದು ಮೊದಲು ಹೊಲನೇ ಐತ್ರಿ. ನಾವು ನಮ್ಮ ಅಕ್ಕರು ಇಲ್ಲಿ ಮನೆ ಕಟ್ಟಿಸಿದ ಮ್ಯಾಗ ಎಷ್ಟೋ ದಿನ ಇಲ್ಲಿ ಹೊಲ ಇತ್ತು. ಅದಾದ್ಮ್ಯಾಗ ಮತ್ತು ಅದನ್ನ ಈ ಸದ್ಯಕ್ಕೆ ಇಲ್ಲೆಲ್ಲ ಪ್ಲಾಟ್ಗಳು ಮಾಡ್ಯಾರ ನೋಡ್ರಿ. ಕೆಲವು ಮಂದಿ ಈಗೆಲ್ಲ ಕಟ್ಕೊಳಕತ್ತಾರ ನೋಡ್ರಿ ಫ್ರೆಂಡ್ಸ್. ಹಳ್ಳಿ ಅಂದ್ರೂ ಮನೆಗಳು ನೋಡ್ರಿ ಎಷ್ಟು ರಿಚ್ ಕಾಣಿಸ್ತಕತ್ತಾವು. ಇಲ್ಲೆಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಕತ್ತದ ನೋಡ್ರಿ ಊರಾಗ. ಸೊ ಈ ನನ್ನ ಮಗ ನೋಡ್ರಿ ಎಷ್ಟು ಮಸ್ತ್ ಎಂಜಾಯ್ ಮಾಡಾಕತ್ತಾನ. ಸ್ನೇಹ ಅವ್ರು ಇನ್ನೂ ಬಂದಿಲ್ರಿ, ಅವ್ರು ಎಟ್ಟೊತ್ತತ್ತು ಹೋಗಿ ಇನ್ನೇನು ಬರ್ತಾರೆ. ಈಗ ಒಂಬತ್ತು ಗಂಟೆ ಮ್ಯಾಗ ಆಗೈತ್ರಿ ಟೈಮ್. ಇಲ್ಲಿ ಲಗುಟ್ ಹೇಳ್ತೀವಲ್ಲ, ಹಂಗಾಗಿ ಇವತ್ತು ಭಾಳ ಆದಂಗೆ ಅಂತ ಅನಿಸ್ತದ್ರಿ. ಕೆಲಸ ಲಘು ಲಘು ಆತಾವು. ಹಾಕಿದ್ರೆ ಸುಮ್ಮನೆ ನೀನು ಮತ್ತೆ ವೀಡಿಯೋ ಎಲ್ಲ ತುಂಬ್ತಾವು, ಹೋಗಲ್ಲ ಅಪ್ಲೋಡರ್ ಮಾಡ್ಕೊಂಬೋಗಿ ಎಲ್ಲಿ ನೆಟ್ ಬರ್ತಾ ಅಂತೇಳಿ ಅಂತಂದ್ಲು. ಹಂಗಾಗಿ ಇಲ್ಲಿ ಬಂದೀನಿ ರೀ. ಇಲ್ಲಿ ಅಂತರೂ ಓಡಾಡ ಓಡಾಡಿ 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 ಸಾಕತ್ ನನಗೆ. ಅಲ್ಲೊಂದು ಸ್ವಲ್ಪ ಹೊತ್ತು ಕುಂತಿದ್ನಿ, ಅಲ್ಲಿ ಶಾರ್ಟ್ಸ್ ವಿಡಿಯೋ ಮಾಡಿದ್ವಿ ಒಂದೆರಡು ಪಿಲ್ಲು ಮತ್ತು ನಾನು. ಇಲ್ಲಿ ಬನ್ನಿ ಗಿಡ ನೋಡ್ರಿ, ಇದು ಬನ್ನಿ ಮುಡಿತಾರ್ರಿ ಇಲ್ಲಿ ದಸರಿ ಟೈಮ್ದಾಗ ಅದೆಲ್ಲ. ನಾನು ಇಲ್ಲಿ ಸ್ವಲ್ಪ ಹೈಟ್ ಐತೆ ಅಂತೇಳಿ ಇಲ್ಲಿ ಬಂದೇನಿ ರೀ. ಇಲ್ಲಿ ವಿಡಿಯೋ ಒಂದು ಸ್ವಲ್ಪ ಅಪ್ಲೋಡ್ ಆಗಕತ್ತದ. ಬಿಸಿಲೊಂದು ಇಲ್ಲೇ ಮಾರಿಗೆ ಬಡಿಯಾಕತ್ತೈತಿ ನೋಡ್ರಿ. ಏರ್ ಬಿಸಿಲು ಚಾಲೂ ಆಗೈತಿ, ಹಿಂಗಾಗಿ ಮಾರಿಗೆ ಚುರು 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 ಅನ್ನಂಗೆ ಅಲ್ಲಿಂದ ಬರ್ತೀವಿ. ಇಂಥ ಬಿಸಿಲಿಗೆ ಕೆಲಸ ಓಡಾಟ ಆಗ್ಬಿಡ್ತಪ್ಪ ಅಂದ್ರ ಅಲ್ಲಿ ಒಂದು ವರ್ಷ ಇದ್ದು ಕಲರ್ ಬಂದಿರ್ತೈತಿ ನೋಡ್ರಿ. ಇಲ್ಲಿ ಒಂದು ದಿನದಾಗ ನಮ್ಗೆ ಕಲರ್ ಹೋಗ್ಬಿಡ್ತೈತಿ. ಎಲ್ಲ ಹೊಲಕ್ಕೆ ಕೆಲಸ ಮಾಡಕ್ ನಡ್ದಾರ ನೋಡ್ರಿ ಎಲ್ಲ. ಇಲ್ಲಿ ಬಂದ್ಬಿಟ್ರೆ ಆಯ್ತು ನೋಡ್ರಿ, ಫುಲ್ ಪಕ್ಕ ಹಳ್ಳಿ ಸ್ಟೈಲ್. ಎಲ್ಲ ಥರದ್ದು ವಿಡಿಯೋ ತಗೋಬಹುದು. ಪನ್ ಇಲ್ಲಿ ಸ್ವಲ್ಪ ಹಿಂಗ ವಿಲೇಜ್ ಥರದ್ದು ಒಂದು ವಿಡಿಯೋ ಥರ ಮಾಡ್ಬೋದು ಸಪ್ರೇಟಾಗಿ, ಬಟ್ ಅದಕ್ಕೆಲ್ಲನೂ ಎಲ್ಲ ಥರದಿಂದನೂ ಸಪೋರ್ಟ್ ಬೇಕ್ರಿ. ಹಾಗಾಗಿ ಮಾಡೋಕ್ಕಾಗವಲ್ತು. ನನಗೂ ಅನ್ಸಕತ್ತೈತಿ ಸ್ವಲ್ಪ ಹಿಂಗೆ ಪಿಕ್ಚರ್ ಥರ ಶಾರ್ಟ್ಸ್ ವಿಡಿಯೋ ಅಂತಾರೆ ನೋಡ್ರಿ, ಆ ಥರದ್ದೊಂದು ಮಾಡ್ಬೇಕಂತ ಅನ್ಕೊಂಡೀನಿ. ಸಾಧ್ಯ ಆದ್ರೆ ಒಂದು ಪ್ರಯತ್ನ ಮಾಡ್ತೀನಿ, ನೋಡಮಂತ ಏನಾಗುತ್ತೆ ಗೊತ್ತಿಲ್ಲ.